ಗಂಗಾವತಿ ನಗರ ನಗರಸಭೆಯ ಚುನಾವಣೆಯ ವಿವರ. ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರವನ್ನು ಸಲ್ಲಿಸಿದ್ದರು. ಶ್ರೀ ಕಾಸಿಂ ಸಾಬ್ ಗದ್ವಾಲ್, ವಾರ್ಡ್ ನಂಬರ್ ಎಂಟು, ಇವರಿಗೆ ಕ್ರಮಬದ್ಧವಾಗಿ ಮತಗಳು ಎಂಟು ಬಂದಿವೆ. ಶ್ರೀ ಮೌಲಾ ಸಾಬ್ ದಾದೆ ಸಾಬ್, ವಾರ್ಡ್ ನಂಬರ್ ಹದಿನಾರು, ಇವರಿಗೆ ಕ್ರಮಬದ್ಧವಾಗಿ ಚಲಾಯಿಸಿದ ಮತಗಳ ಸಂಖ್ಯೆ ಇಪ್ಪತ್ತೆಂಟು. ಚಲಾಯಿಸಲಾದ ಕ್ರಮಬದ್ಧವಾದ ಒಟ್ಟು ಮತಗಳ ಸಂಖ್ಯೆ ಮೂವತ್ತಾರು. ಯಾವುದೇ ಮತಗಳು ತಿರಸ್ಕೃತಗೊಂಡಿರುವುದಿಲ್ಲ. ಶ್ರೀ ಮೌಲಾ ಸಾಬ್ ದಾದೆ ಸಾಬ್, ವಾರ್ಡ್ ನಂಬರ್ ಹದಿನಾರು, ನಗರಸಭೆ ಸದಸ್ಯರು ಗಂಗಾವತಿ, ಇವರು ಅಧ್ಯಕ್ಷರಾಗಿ ಕ್ರಮಬದ್ಧವಾಗಿ ಚುನಾಯಿತರಾಗಿರುವವರೆಂದು ನಾನು ಘೋಷಿಸುತ್ತೇನೆ. ಚುನಾವಣೆ ಸಂಬಂಧಪಟ್ಟಂತೆ ಶ್ರೀಮತಿ ಹುಲಿಗೆಮ್ಮ ನಾಗಮ್ಮ ಕಿರಿಕಿರಿ, ವಾರ್ಡ್ ನಂಬರ್ ಮೂವತ್ತೆರಡು, ಇವರಿಗೆ ಕ್ರಮಬದ್ಧವಾಗಿ ಚಲಾಯಿಸಲಾದ ಮತಗಳ ಸಂಖ್ಯೆ ಎಂಟು. ಶ್ರೀಮತಿ ಪಾರ್ವತವ್ವ ದುರ್ಗೇಶ್ ದೊಡ್ಮನಿ, ವಾರ್ಡ್ ನಂಬರ್ ಹದಿಮೂರು, ಇವರಿಗೆ ಒಟ್ಟು ಇಪ್ಪತ್ತೆಂಟು ಮತ ಮತಗಳು ಬಂದಿವೆ. ಒಟ್ಟು ಕ್ರಮಬದ್ಧವಾಗಿ ಚಲಾಯಿಸಲಾದ ಮತಗಳ ಸಂಖ್ಯೆ ಮೂವತ್ತಾರು. ಯಾವುದೇ ಮತಗಳು ತಿರಸ್ಕೃತಗೊಂಡಿರುವುದಿಲ್ಲ. ಶ್ರೀಮತಿ ಪಾರ್ವತವ್ವ ದುರ್ಗೇಶ್ ದೊಡ್ಮನಿ, ವಾರ್ಡ್ ನಂಬರ್ ಹದಿಮೂರು, ಗಂಗಾವತಿ ಇವರು ಉಪಾಧ್ಯಕ್ಷರಾಗಿ ಕ್ರಮಬದ್ಧರಾಗಿ ಚುನಾಯಿತರಾಗಿರುವುದೆಂದು ನಾನು ಘೋಷಿಸುತ್ತೇನೆ.
ಮೊದಲ ಭಾರತೀಯ ಜನತಾ ಪಕ್ಷದ ಗಂಗಾವತಿ ಇತಿಹಾಸದಲ್ಲಿ ಸ್ವಾತಂತ್ರ್ಯ ನಂತರ ಮೊದಲ ಭಾರತೀಯ ಜನತಾ ಪಕ್ಷ ನಗರಸಭೆ ಅನ್ನುವಂಥ ಒಂದು ಖ್ಯಾತಿಗೆ ಇವತ್ತು ನಮ್ಮ ಪಕ್ಷ ಒಂದು ಪ್ರಮುಖವಾಗಿ, ಅದರಲ್ಲಿ ವಿಶೇಷವಾಗಿ ಅಧ್ಯಕ್ಷರಾಗಿ ನಮ್ಮ ಮೌಲ ಸಾಬ್ ಅವರು, ಅದೇ ಒಂದು ರೀತಿಯಲ್ಲಿ ಉಪಾಧ್ಯಕ್ಷರಾಗಿ ಇವತ್ತು ನಮ್ಮ ಪಾರ್ವತಿ ಅವರು, ಪಾರ್ವತಮ್ಮ ಅವರು ಇಬ್ಬರು ಕೂಡ ಆಯ್ಕೆಯಾಗಿರುವುದು. ಈ ವಿಷಯದಲ್ಲಿ ನಮ್ಮ ಇಪ್ಪತ್ತೇಳು ಮಂದಿ ಸದಸ್ಯರು ಕೂಡ ಇವತ್ತೆಲ್ಲರೂ ಕೂಡ ಏಕಗ್ರೀವವಾಗಿ ಅವರೆಲ್ಲರೂ ಕೂಡ ಬಹಳಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಒಗ್ಗಟ್ಟಾಗಿದ್ದು ಸಪೋರ್ಟ್ ಮಾಡಿ ಇವತ್ತು ಮೌಲ ಸಾಬ್ ಅವರನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇಲ್ಲಿ ಧರ್ಮ, ಜಾತಿ, ಮತ ಇದೆಲ್ಲದನ್ನು ಕೂಡ ಮೀರಿ ಇವತ್ತೇನು ಇಡೀ ಭಾರತದಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿ ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಇವತ್ತು ಬೆಂಬಲ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ಇವತ್ತು ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರೆಲ್ಲರಿಗೂ ಕೂಡ ಇವತ್ತು ಒಂದು ಆ ಶ್ರೀಕೃಷ್ಣ ಜನ್ಮಾಷ್ಟಮಿ ಜೊತೆಯಲ್ಲಿ ಒಂದು ಹಬ್ಬದ ದಿನ ಅಂತಾನೆ ನಾವು ಹೇಳ್ಬಹುದು. ನಾನು ಹಬ್ಬನೂ ಹೌದು, ಇವತ್ತು ಭಾರತೀಯ ಜನತಾ ಪಕ್ಷದ ಹಬ್ಬ ಕೂಡ ಇವತ್ತು ಆಗಿರೋ ಕಾರಣ ಈ ವಿಷಯದಲ್ಲಿ ಎಲ್ಲರೂ ಇವತ್ತು ತಾವು ನಮ್ಮ ಪತ್ರಕರ್ತರು ಕೇಳ್ತಾ ಇದ್ದೀರಿ ಡಿಸ್ಪೋಸ್ ಬಗ್ಗೆ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಸುಮಾರು ಹತ್ತು ಮಂದಿ ನಮ್ಮ ಪಕ್ಷಕ್ಕೆ ಸುಮಾರು ಒಂದೂವರೆ ವರ್ಷದ ಹಿಂದೆನೆ ನನ್ನ ಜೊತೆಯಲ್ಲಿ ಬಂದಿದ್ರು. ನನಗೆ ನಿಮ್ ಕಣ್ಮುಂದೆ ಇಪ್ಪತ್ತೆಂಟು ಮತಗಳು ನಮಗೆ ಬಿದ್ದಿರುವಂತದ್ದು. ಸೊ ಇದಕ್ಕಿಂತ ನಾವೇನು ಹೇಳೋದು ಅವಶ್ಯ. ನನ್ನ ಜೊತೆಯಲ್ಲಿ ಈಗಾಗಲೇ ಬಹಳಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ದಾರೆ. ಜೊತೆಗೆ ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ನಮ್ಮ ಗಂಗಾವತಿ ನಗರಸಭೆಯಿಂದ ಐನೂರು ಕೋಟಿ ವೆಚ್ಚದಲ್ಲಿ ನಗರವನ್ನು ಸುಂದರವಾಗಿ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಮುನ್ಸಿಪಲ್ ಕಮಿಷನರ್ ಇಂದ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಇವತ್ತೆಲ್ಲ ಡಿ ಪಿ ಆರ್ ಸಬ್ಮಿಟ್ ಆಗಿದೆ. ಶೀಘ್ರದಲ್ಲೇ ಅದು ಕೇಂದ್ರ ಸರ್ಕಾರಕ್ಕೆ ಕೂಡ ತಲುಪಿ ಇವತ್ತು ಗಂಗಾವತಿಯನ್ನ ಬಹಳಷ್ಟು ಒಂದು ಸುಂದರವಾದ ಒಂದು ತಾಣವಾಗಿ ಅಭಿವೃದ್ಧಿ ನಾವೆಲ್ಲರೂ ಕೂಡ ಸೇರಿ ಮಾಡ್ತೀವಿ.
ಗಂಗಾವತಿಯಲ್ಲಿ ಸಾಕಷ್ಟು ಬದಲಾವಣೆಗಳು, ಒಂದು ಸೌಂದರ್ಯೀಕರಣ ರಸ್ತೆಗಳಾಗಿರ್ಬೋದು, ಉದ್ಯಾನವನಗಳಾಗಿರ್ಬೋದು, ಬೈಪಾಸ್ ರೋಡ್ ಆಗಿರ್ಬೋದು, ಅಂಜನಾದ್ರಿ ರಸ್ತೆ ಆಗಿರ್ಬೋದು, ಇದೆಲ್ಲವನ್ನೂ ಕೂಡ ತಾವು ನೋಡ್ತಾ ಇದ್ದೀವಿ.
ನಗರಸಭೆ ಇವತ್ತು ಗಂಗಾವತಿ ನಗರಸಭೆ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ನಗರಾಧ್ಯಕ್ಷರಾಗಿರೋದು, ಉಪಾಧ್ಯಕ್ಷರು ಸಹಿತ ಬಿಜೆಪಿಯವರು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಸಹಿತ ನಮಗೊಂದು ಭಾವನೆ ಇದೆ, ಪಕ್ಷ ಬೆಳಿಬೇಕು, ಎಲ್ಲರೂ ಕೂಡ್ಕೊಂಡು ಹೋಗ್ಬೇಕು ಅನ್ನೋಂಥ ದೃಷ್ಟಿಯಿಂದ ಇವತ್ತು ನಮ್ಮ ಮೌಲ ಸಭಾದ್ರು ಸಹಿತ ಮೊದಲಿನಿಂದ ನಮ್ಮ ಸಂಘಟನೆಯಿಂದ ಬಂದಂತ ವ್ಯಕ್ತಿ. ಅದು ಸಹಿತ ಮಾನ್ಯ ಶಾಸಕರು ಹೇಳಿದಾಗೆ ಅಭಿವೃದ್ಧಿ ವಿಷಯದಲ್ಲಿ ನಾವು ನಗರಸಭೆ ಎಲ್ಲ ಸದಸ್ಯರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಕರೆದುಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ. ಏನೇ ಇದ್ರು ಬಿಜೆಪಿ ಒಂದೇ, ಅದು ನಗರಸಭೆ ಅಧ್ಯಕ್ಷರು ಬಿಜೆಪಿ ಅವರು, ಉಪಾಧ್ಯಕ್ಷರು ಬಿಜೆಪಿ ಅವರು ಅನ್ನುವಂತ ಮಾತನ್ನು ಸ್ಪಷ್ಟವಾಗಿ ಈಗಾಗಲೇ ಶಾಸಕರು.
ನಾವೆಲ್ಲ ಹಿರಿಯರು ಮಾಡಿದ ಪುಣ್ಯ ಏನೋ ಅಂತ ಅನಿಸ್ತೈತೆ ನನಗೆ. ಮೊಟ್ಟ ಮೊದಲನೇದಾಗಿ ಬಿಜೆಪಿ ಬಾವುಟ ಹಾರಿಸಿದ್ದು ನಗರಸಭೆಯಲ್ಲಿ. ಇದು ರಾಜ್ಯ ರಾಜಕಾರಣದಲ್ಲಿ, ಅಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಸಂಚಲನ ಮೂಡಿಸಲಿ ಅಂತಂದು ಹೇಳಿ ಎಲ್ಲ ನಮ್ಮ ಹಿರಿಯರು, ನಮ್ಮ ಶಾಸಕರು, ಸದಸ್ಯರು, ನಾನು ಅಧ್ಯಕ್ಷ ನಾನಲ್ಲ, ಅವರೆಲ್ಲರೂ ತ್ಯಾಗ ಮಾಡಿದ್ದು ನಾನು ಅಧ್ಯಕ್ಷ ಆಗಿದ್ದೀನಿ. ಇಪ್ಪತ್ತೇಳು ಜನನು ನಾವು ಅಧ್ಯಕ್ಷರೇ, ಇದರಲ್ಲಿ ಎರಡನೇ ಮಾತಿಲ್ಲ. ಅಭಿವೃದ್ಧಿ ಪರವಾಗಿ ನಮ್ಮ ಅಧ್ಯಕ್ಷ, ನಮ್ಮ ಶಾಸಕರು ಎಲ್ಲ ಸಹಕಾರದೊಂದಿಗೆ ನಾವೇ ತೀರ್ಮಾನ ತಗೊಳ್ತಾ ಏನಿದ್ರು ಅವ್ರ ಮುಖಾಂತರ ನಾವು ಮುನ್ನಡೆತೀವಿ. ಗಂಗಾವತಿ ಮೊದಲಾಗಿ ಬಂದಿದ್ರೆ ಬೇಸಿತ್ತಪ್ಪ, ಗಂಗಾವತಿ ಅಭಿವೃದ್ಧಿ ಕಾಣ್ತಿತ್ತಲ್ಲ ಈ ಈ ಮಟ್ಟಕ್ಕೆ ಅಂತಂದೇಳಿ ಜನ ಅನ್ಕೋಬೇಕು. ಆ ಮನೆ ನಾವು ಅಭಿವೃದ್ಧಿ ಮಾಡೋಕೆ ಒಂದು ಶಪಥ.